Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ನಿಮ್ಮ person current true deep feelings ಏನಿದೆ ಅನ್ನೋದ್ರ ಬಗ್ಗೆ ಆಗಿರುತ್ತೆ. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ರೆಸೊನೇಟ್ ಆದರೆ ಮಾತ್ರ ಕಂಟಿನ್ಯೂ ವಾಚಿಂಗ್. ಫೋರ್ಸ್ಫುಲಿ ನಿಮ್ಮನ್ನು ರೀಡಿಂಗ್ಗೆ ಫಿಟ್ ಮಾಡ್ಕೊಳಕ್ಕೆ ಹೋಗಬೇಡಿ. ಓಕೆ, ಈ ಒಂದು ರೀಡಿಂಗ್ ನೋಡುವಾಗ ನಿಮ್ಮ person ಬಗ್ಗೆ ಯೋಚನೆ ಮಾಡ್ತೀರಿ, ಅವರ ಫೋಟೋನಾದರೂ ನೋಡಿ, ಅವರ ಹೆಸರನ್ನಾದರೂ 3 ಟೈಮ್ಸ್ ಹೇಳ್ತಾ ಈ ಒಂದು ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. Let us start. Thank you. So ನಿಮ್ಮ person ಈಗ ಡಿಸ್ಟರ್ಬ್ಡ್ ಆಗಿ ಕಾಣ್ತಾ ಇದ್ದಾರೆ. ಡಿಸ್ಟರ್ಬೆನ್ಸ್ ಇನ್ the sense ಆರೋಗ್ಯ ಪ್ಲಸ್ ಫ್ಯಾಮಿಲಿ ಎರಡೂ ಡಿಸ್ಟರ್ಬ್ ಆಗಿರುವಂಥದ್ದಿದೆ. ಇದರಿಂದ ಅವರು ನಿಮ್ಮ ಜೊತೆಗೆ ಸರಿಯಾಗಿ ಮಾತಾಡ್ತಾ ಇಲ್ಲ ಅಥವಾ ನಿಮ್ಮನ್ನು ಸರಿಯಾಗಿ ಟ್ರೀಟ್ ಮಾಡ್ತಿಲ್ಲ ಅನ್ನುವಂಥದ್ದು ಕಾಣಿಸ್ತಾ ಇದೆ. ನಿಮ್ಮ ಪರ್ಸನ್ಗೆ ಪದೇ ಪದೇ ರಿಪೀಟೆಡ್ ಇಶ್ಯೂ ಬರ್ತಾ ಇರೋದ್ರಿಂದ ಅವ್ರು ಹೇಳ್ತಾ ಇರೋವಂಥದ್ದು, ಇದನ್ನೆಲ್ಲ ಸರಿ ಮಾಡೋವರೆಗೂ ನಾನು ನಿನ್ನ ಹತ್ರ ಮಾತಾಡಲ್ಲ ಅಥವಾ ಇದೆಲ್ಲ ಸರಿ ಆಗೋವರೆಗೂ ನೀನು ನನ್ನ ಹತ್ರ ಮಾತಾಡಬೇಡ, ಈ ರೀತಿಯಾಗಿ ಹೇಳ್ತಾ ಇರೋವಂಥದ್ದಿದೆ. ತುಂಬ ಸತಿ ಪ್ರೀತಿಯಲ್ಲಿ ನಿಮ್ಮ person ಹೇಳಿದ್ದು, ನಾನು ಅಟ್ ಎನಿ ಟೈಮ್ ಏನೇ ಪ್ರಾಬ್ಲಮ್ ಬಂದರೂ ನಿನ್ನ ಜೊತೆಗಿರ್ತೀನಿ, ನೀನು ಹೆದರಬೇಡ ಅಂತ. ಆದರೆ ಈಗ ಅವ್ರು ಹೇಳ್ತಾ ಇದ್ದಾರೆ, ಪ್ರಾಬ್ಲಮ್ ಇದೆ, ನೀನೇ ಪ್ರಾಬ್ಲಮಿಂದ ದೂರ ಇರು, I mean ನೀನೇ ನನ್ನಿಂದ ದೂರ ಇರು. So I will solve myself, ಇದನ್ನು ನಾನು ಸಾಲ್ವ್ ಮಾಡ್ಕೊತೀನಿ, ನೀನು ನನ್ನಿಂದ ದೂರ ಇರು ಅನ್ನುವಂಥದ್ದನ್ನು ಹೇಳ್ತಿದ್ದಾರೆ. ಸೊ ಇದನ್ನು ಕೇಳಿ ನಿಮ್ಗೊಂಥರ ದುಃಖ ಆಗ್ತಿದೆ. ಆ್ಯಂಡ್ ಈ ಒಂದು ರಿಲೇಷನ್ಶಿಪ್ ಬಗ್ಗೆ ತುಂಬ ಜನ, ಇದು ಯಾರಿಗೆ ರೆಸೊನೇಟ್ ಆಗುತ್ತೋ I don't know, ಹೇಳ್ಕೊಂಡಿಲ್ಲ, ಯಾರ ಹತ್ರನೂ ಶೇರ್ ಮಾಡಿಲ್ಲ. ಇದನ್ನು ನೀವು ಒಬ್ಬರೇ, ಅಂದರೆ ಈ ವಿಷಯನ ಒಬ್ಬರೇ ನೀವು ಅನುಭವಿಸ್ತಾ ಇರೋವಂಥದ್ದು. ಮೇ ಬಿ ನಿಮ್ಮಿಬ್ಬರ ಕನೆಕ್ಷನ್ ಬಗ್ಗೆ ಯಾರಿಗೂ ಗೊತ್ತಿರಲ್ಲ.
ನಿಮ್ಮ ಕನೆಕ್ಷನ್ ಹೇಗಿತ್ತು ಅಂತಂದರೆ ತುಂಬ ಅಂಡರ್ಸ್ಟ್ಯಾಂಡಿಂಗ್, ಅಂದರೆ ಅವ್ರು ಫೋನ್ ಮಾಡಿಲ್ಲ ಅಂದರೂ ನಿಮಗೆ ಯಾವುದೇ ರೀತಿ ಚಿಂತೆ ಆಗ್ತಿರ್ಲಿಲ್ಲ ಅಥವಾ ಡೌಟ್ ಆಗ್ತಿರ್ಲಿಲ್ಲ. ಆದರೆ ಈಗ ಹೇಗಾಗ್ತಿದೆ ಅಂದರೆ ಭಯ ಆಗ್ತಿದೆ. ಅವರು ಫೋನ್ ನಂಬರ್ ಎಲ್ಲಾದರೂ ಚೇಂಜ್ ಮಾಡಿದ್ರಾ ಅಥವಾ ಔಟ್ ಆಫ್ ಸ್ಟೇಷನ್ ಹೋಗಿದ್ದಾರಾ, what happened ಅನ್ನೋವಂಥದ್ದು ನಿಮಗೆ ಓವರ್ ಥಿಂಕ್ಗೆ ಮಾಡೋ ಹಾಗೆ ಮಾಡಿದೆ. ನಿಮ್ಮಿಬ್ಬರ ಒಂದು ಪರಿಚಯ ಅಥವಾ ನಿಮ್ಮಿಬ್ಬರ ಮೀಟಿಂಗ್ ಅನ್ನುವಂಥದ್ದು ಏನಿದೆ, it's completely unexpected. ಈ ವ್ಯಕ್ತಿ ನಿಮ್ಮ ಪರಿಸ್ಥಿತಿ ಅಥವಾ ನಿಮ್ಮ ಮೈಂಡ್ಸೆಟ್ ಪ್ರೀತಿ ಅನ್ನೋದಕ್ಕೆ ರೆಡಿನೇ ಇರಲಿಲ್ಲ. ಆವಾಗ ಈ ವ್ಯಕ್ತಿ ನಿಮ್ಮ ಲೈಫಲ್ಲಿ ಬಂದಿದ್ದು, ನೀವು ಈ ವ್ಯಕ್ತಿನ ಪರಿಚಯ ಆದಾಗ ಅಥವಾ ಇವ್ರ ಜೊತೆಗೆ ಮಾತಾಡಿದಾಗ ನೀವು ಇವ್ರನ್ನ ಪ್ರೀತಿ ಮಾಡ್ತೀನಿ ಅಥವಾ ಇವ್ರನ್ನ ಈ ಮಟ್ಟಕ್ಕೆ ಹಚ್ಕೋತೀನಿ ನನ್ನ ಜೀವನದಲ್ಲಿ ಅಂತ ಒಂದು ಕ್ಷಣನೂ ಯೋಚನೆ ಮಾಡಿದವರಲ್ಲ ನೀವು. ಎಗೇನ್ ಆ ವ್ಯಕ್ತಿ ಹೇಳ್ಕೊಳ್ಳೋದು ಅದೇ, ನಾನು ತುಂಬ ಜನನ ನನ್ನ ಜೀವನದಲ್ಲಿ ಮೀಟ್ ಆಗಿದ್ದೀನಿ, ಮಾತಾಡಿದ್ದೀನಿ, ಟೈಮ್ ಸ್ಪೆಂಡ್ ಮಾಡಿದ್ದೀನಿ, ಆದರೆ ನಿನ್ನಲ್ಲಿ ಇರುವಂತಹ ಬಾಂಧವ್ಯ ನನಗೆ ಯಾರ ಹತ್ರನೂ ಅಷ್ಟು ಕ್ಲೋಸ್ನೆಸ್ ಬರಲಿಲ್ಲ ಅಥವಾ ಅಷ್ಟು ಎಮೋಷನಲಿ ನಾನು ಕನೆಕ್ಟ್ ಆಗಲಿಲ್ಲ. ಮೇ ಬಿ ನಿನ್ನಲ್ಲಿ ಆ ಒಂದು ಅಟ್ರಾಕ್ಷನ್ ಅಥವಾ ಅಂಡರ್ಸ್ಟ್ಯಾಂಡಿಂಗ್ ನಾನು ಕಂಡೆ ಅನ್ನೋದನ್ನು ಹೇಳ್ತಿದ್ದಾರೆ. ತುಂಬ ಸತಿ ನಿಮಗೂ ಅನಿಸಿದೆ, ನಾನು ಯಾಕೆ ಈ ವ್ಯಕ್ತಿನ ಮೀಟ್ ಆದೆ, what is the reason ಅನ್ನುವಂಥದ್ದು. ತುಂಬ ಸತಿ ನೀವು ಅಂದರೆ ಈ ಒಂದು ಕನೆಕ್ಷನ್ ಅಥವಾ ಪ್ರೀತಿನ ನೀವು ಮುಂಚೆನೂ ಪ್ರೀತಿ ಎಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕೆ ಟೈಮ್ ತಗೊಂಡ್ರಿ, ಈಗ ಈ ಒಂದು ಪ್ರೀತಿ ಯಾಕಾಯಿತು ಅಂತ ಯೋಚನೆ ಮಾಡೋದ್ರಲ್ಲಿ ಟೈಮ್ ತಗೋತಾ ಇದ್ದೀರಾ. Because ಆ ವ್ಯಕ್ತಿಯ ಕಷ್ಟ, ಸುಖ, ನೋವು, ದುಃಖ ಎಲ್ಲನೂ ನಿಮ್ಮ ಹತ್ರ ಶೇರ್ ಮಾಡುವಾಗ ನಿಮ್ಗನ್ಸುತ್ತೆ, ಇದು ಎಲ್ಲದರ ಮಧ್ಯನೂ ಇವರು ನನ್ನ ಪ್ರೀತಿ ಮಾಡ್ತಾರಾ, ಇದು ಎಲ್ಲದರ ಮಧ್ಯನೂ ಇವ್ರು ನನ್ನ ಜೊತೆಗೆ ನಿಲ್ತಾರಾ ಅನ್ನುವಂಥದ್ದು. ಇಲ್ಲಿ ಸ್ಟ್ರಾಂಗಾಗಿ ನನಗೆ ಬುಧವಾರ, ಶನಿವಾರ ಮತ್ತು ಮಂಡೇ, ಸೋಮವಾರ, ಭಾನುವಾರ, ಸೊ ಈ ವಾರಗಳಲ್ಲಿ ಅಥವಾ ಈ ದಿನಗಳಲ್ಲಿ, ಈ ಡೇಸಲ್ಲಿ ನಿಮ್ಗೆ ಅವರಿಂದ ಯಾವುದಾದ್ರೂ ಗುಡ್ ನ್ಯೂಸ್ ಅಥವಾ ಯಾವುದಾದ್ರೂ ಕಾಲ್ ಮೆಸೇಜ್ ಬರುವಂಥದ್ದಿದೆ. Because ನೀವಿಬ್ಬರು 3-4 ಡೇಸ್ ಮಾತಾಡಿಲ್ಲ ಅನಿಸುತ್ತೆ, ಅಥವಾ ಅವರೇ ಟೆಕ್ಸ್ಟ್ ಅಥವಾ ಕಾಲ್ ಮಾಡಲಿ ಅಂತ ನೀವು ವೆಯ್ಟ್ ಮಾಡ್ತಿರುವಂಥದ್ದಿದೆ. ಒಂದು ಸತಿ ಹೆಂಗಾಗತ್ತೆ ಅಂದರೆ, he or she is observing you, ಆದ್ರೂ ನೀವು ಅಂದ್ಕೊಳ್ಳೋದೇನು ಅಂದರೆ ಅವರಾಗ ಅವರೇ ಫೋನ್ ಮಾಡಲಿ. If he or she is really missing you, if she or he is really want me, ಅವ್ರ ಲೈಫಲ್ಲಿ ನಾನು ನಿಜವಾಗ್ಲೂ ಬೇಕಾ, ಅವ್ರ ಲೈಫಲ್ಲಿ ನಾನು ಕೊಟ್ಟಷ್ಟು ಇಂಪಾರ್ಟೆಂಟ್ ಅವ್ರು ನನಗೆ ಕೊಡ್ತಾ ಇದ್ದಾರಾ, ಅದನ್ನು ತಿಳ್ಕೋಬೇಕು ನಾನು ಅನ್ನುವಂತಹ ವಿಚಾರದಿಂದ ನೀವು ವೆಯ್ಟ್ ಮಾಡ್ತಿರಬಹುದು. ಈ ದಿನಗಳಲ್ಲಿ ಅವರಿಂದ ಏನಾದರೂ ಒಂದು ಕಮ್ಯುನಿಕೇಷನ್ ನಿಮಗೆ ಸಿಗತ್ತೆ.
ತುಲಾ ರಾಶಿ, ಕರ್ಕಾಟಕ ರಾಶಿ, ಮೇಷರಾಶಿ, ಸಿಂಹರಾಶಿ, ಮಿಥುನ ರಾಶಿ, ವೃಶ್ಚಿಕ ರಾಶಿ, ಕುಂಭರಾಶಿ, ಮೀನರಾಶಿ ಪ್ರೆಸೆಂಟ್ ಇರುವಂಥದ್ದಿದೆ, ಧನಸ್ಸು ರಾಶಿ, ಮಕರ ರಾಶಿ. ಸೊ ನಿಮ್ಮ ಅಥವಾ ನಿಮ್ಮ person ರಾಶಿಯಲ್ಲಿ ಈ ರಾಶಿ ಬರ್ತಿರಬಹುದು. ಇತ್ತೀಚೆಗೆ ನಿಮ್ಮ person hair style change ಮಾಡಿರಬಹುದು, ಅಥವಾ ಬ್ರೈಡ್ ಅಂದರೆ ಗಡ್ಡ ಅಥವಾ ಆ ಥರ ಟ್ರಿಮ್ ಮಾಡಿರುವಂಥದ್ದು. ಸಮಥಿಂಗ್ he or she ಅಂದರೆ ಹುಡುಗ ಆಗಿದ್ರೆ ಗಡ್ಡ ಚೇಂಜ್ ಮಾಡಿರುವಂಥದ್ದು ಅಥವಾ ಟ್ರಿಮ್ ಮಾಡಿರುವಂಥದ್ದು, ಹುಡುಗಿ ಆಗಿದ್ರೆ ಹೇರ್ ಕಲರ್ ಮಾಡಿರೋದು, ಹೇರ್ ಕಟ್ ಮಾಡಿರೋದು, ಸಮ್ ಚೇಂಜಸ್ನ ನೀವು ನೋಡ್ತಾ ಇದ್ದೀರಾ. ನಿಮ್ಗೆ ಅನ್ನಿಸ್ತಾ ಇದೆ ಯಾಕೆ ಈ ಲುಕ್, ಯಾಕೆ ಸಡನ್ನಾಗಿ ಚೇಂಜ್ ಆದರು, what is the reason behind ಅನ್ನುವಂಥದ್ದು. ಅದ್ರ ಜೊತೆಗೆ ನಿಮ್ಮ person ಹೇಳ್ತಿರುವಂಥದ್ದು ನೀನು ಚೇಂಜ್ ಆಗಿದೆಯಾ, ನೀನು ಮುಂಚೆ ಥರ ಇಲ್ಲ ಅಂತ. ಇದು ಸಹ ನಿಮಗೆಲ್ಲೋ ಒಂದು ಕಡೆ ಹರ್ಟ್ ಆಗ್ತಿದೆ. ಯಾಕಂದರೆ ಈಗಿನ ದಿನಗಳಲ್ಲಿ ನೀವು ಏನೇ ಒಂದು ಚಿಕ್ಕ ಕೆಲಸ ಮಾಡಿದ್ರೂ, ಏನೇ ಒಂದು ಚಿಕ್ಕ ನಿರ್ಧಾರ ತಗೊಂಡ್ರು ಅದನ್ನು ಈ ವ್ಯಕ್ತಿ ಇದನ್ನು ನೀನು ನನಗೆ ಹೇಳ್ದೆ ಮಾಡಿದೆ ಅಥವಾ ನನ್ನ ಪರ್ಮಿಷನ್ ತೊಗೊಳ್ದಲ್ಲೇ ನೀನು ಇದನ್ನೆಲ್ಲ ಮಾಡಿದ್ಯಾ, ಈ ರೀತಿಯಾಗಿ ಬ್ಲೇಮ್ ಮಾಡ್ತಿರೋದ್ರಿಂದ ನಿಮಗೆ ಸ್ವಲ್ಪ ಕನ್ಫ್ಯೂಷನ್ ಜೊತೆಗೆ ಕಷ್ಟನೂ ಆಗ್ತಿದೆ. ಇದನ್ನು ಮುಂದೆ ಪ್ರೀತಿ ಇದನ್ನು ಹೆಂಗೆ ತೊಗೊಂಡು ಹೋಗೋದು, ಹೆಂಗೆ ಮಾಡೋದು, ಇವ್ರು ಯಾಕೆ ಈ ಥರ ಬಿಹೇವ್ ಮಾಡ್ತಿದ್ದಾರೆ, ನಾನು ಏನು ತಪ್ಪು ಮಾಡಿದ್ದೀನಿ ಅನ್ನುವಂಥದ್ದು ನಿಮ್ಗೆ ಅನ್ನಿಸ್ತಾ ಇರುವಂಥದ್ದು. ಇಲ್ಲಿ ಈ ವ್ಯಕ್ತಿಯ ಜೀವನದಲ್ಲಿ ಹೆಣ್ಣು, ಓಕೆ, ಲೇಡಿ ಇದ್ದಾರೆ. ಅದು ಅಮ್ಮ ಆಗಿರಬಹುದು, ಅಕ್ಕ ತಂಗಿ ಆಗಿರಬಹುದು, ಅಥವಾ may be he is married ಆ ರೀತಿಯೂ ಆಗಿರಬಹುದು. ಆ ಒಂದು ಸ್ಪೆಷಲಿ ವುಮೆನ್ ಎನರ್ಜಿ ಇವರನ್ನು ತುಂಬ ಕಂಟ್ರೋಲ್ಡಾಗಿಟ್ಟಿದೆ, ಕಂಟ್ರೋಲ್ ಮಾಡ್ತಾ ಇದೆ ಇವರನ್ನು ತುಂಬ. ಅಂದರೆ ಇನ್ ಆ್ಯಂಡ್ ಔಟ್ನ ಆ ಒಂದು ಎನರ್ಜಿನ ಅವರು ಅಬ್ಸರ್ವ್ ಮಾಡ್ತಿದ್ದಾರೆ. ಅಂದರೆ ಇವರನ್ನು ತುಂಬ ಹದ್ಬಸ್ತಲ್ಲಿಡೋದು ಅಥವಾ ಇವರನ್ನ ಎಲ್ಲೂ ಹೋಗೋಕ್ಕೆ ಬಿಡದೇ ಇರುವಂಥದ್ದು, ಈ ರೀತಿಯಾಗಿ ಆ ಒಂದು ಎನರ್ಜಿ ಅವರನ್ನು ಹೋಲ್ಡ್ ಮಾಡ್ತಿರುವಂಥದ್ದು ಕಾಣಿಸ್ತಾ ಇದೆ. ಸೊ ಈ ಎಲ್ಲ ಚೇಂಜಸ್ನ ಮಧ್ಯ ನಿಮ್ಮ person ಏನು ಹೇಳಬೇಕು ಅಂತಿದ್ದಾರೆ ಈಗ ಈ ಒಂದು ರೀಡಿಂಗಿಂದ ಅಥವಾ ಈ ಒಂದು ಸಂದರ್ಭದಲ್ಲಿ? ಒಂದು ಕಾರ್ಡ್ ಮಾತ್ರ ತೆಗಿತೀನಿ ನಾನು. ನಿಮಗೆ ಏನು ಹೇಳಬೇಕು ಅಂತಿದ್ದಾರೆ. Thank you, thank you.
ಸಿ, ಏಸ್ ಆಫ್ ಕಪ್ಸ್ ಏನು ಹೇಳುತ್ತೆ? I love you, I want you always, I miss you ಅನ್ನೋಂಥದ್ದನ್ನು ಹೇಳುತ್ತೆ. ಎಗೇನ್ ನಿಮ್ಮ ಪ್ರೀತಿನ ಅವರು ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ, ಪ್ರೊಟೆಕ್ಟ್ ಮಾಡಬೇಕು ಅಂತಲೇ ಅವರ ಉದ್ದೇಶ. ಮತ್ತು ನಿಮ್ಮ ಪ್ರೀತಿಯಲ್ಲಿ ಸಾಕಷ್ಟು ಸೀಕ್ರೆಟ್ಸ್ ಇದೆ, ಅದನ್ನೆಲ್ಲ ಅವರು ಹೋಲ್ಡ್ ಮಾಡಿ ಇಟ್ಟಿದ್ದಾರೆ. ಕೆಲವೊಂದು ವಿಷಯಗಳು ಗೊತ್ತಾಗದೇ ಇದ್ರೇ ಚೆನ್ನಾಗಿರತ್ತೆ ಅಂತಲೂ ಅವರು ನಿಮ್ಮ ಹತ್ರನೂ ಶೇರ್ ಮಾಡಿದ್ದಾರೆ, ಅದನ್ನು ಅವರು ಫಾಲೋನು ಮಾಡ್ತಿದ್ದಾರೆ. ಅದರಿಂದನೇ ಮೇ ಬಿ ನಿಮಗೆ ಏನಂತಾರೆ, ಹೋಲ್ ಹಾರ್ಟೆಡ್ಲಿ ಅಂತ ಹೇಳ್ತೀವಲ್ಲ, ಹಾಗೆ ಪರಿಪೂರ್ಣವಾದ ಪ್ರೀತಿ, ಕನೆಕ್ಷನ್, ಸಂಬಂಧ ಸಿಕ್ಕಿರೋ ಅಂಥದ್ದಿದೆ. I hope ನಿಮ್ಮ person ಈ ಸಮಯದಲ್ಲೂ ನಿಮ್ಮನ್ನು ಮಿಸ್ ಮಾಡ್ಕೋತಿದ್ದಾರೆ. He or she want you in his or her life, ಅಥವಾ ಅವರು ನಿಮ್ಮನ್ನು ಯಾವಾಗಲೂ ಪ್ರೊಟೆಕ್ಟೆಡ್ ಆಗಿಡೋದಕ್ಕೆ ಇಷ್ಟಪಡ್ತಾರೆ. ಸೊ ಇದು ನಿಮ್ಮ person ಕಡೆಯಿಂದ ಬಂದಿರುವಂಥ ರಿಯಲ್ ಟ್ರೂ deep felling's ಆಗಿತ್ತು. I hope ಈ ಒಂದು ರೀಡಿಂಗಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.